Karnataka ನಾಳೀಯ ಶಸ್ತ್ರಚಿಕಿತ್ಸಕರ ಸಂಘ ವಾಸ್ಕರ್ ಇಂದು ಬೆಂಗಳೂರಿನಲ್ಲಿ ಅಂಪ್ಯೂಟೇಶನ್-ಫ್ರೀ ಇಂಡಿಯಾ ಎಂಬ ಸ್ಫೂರ್ತಿದಾಯಕ ವಿಷಯದ ಅಡಿಯಲ್ಲಿ ವಾಕಥಾನ್ 2025 ಅನ್ನು ಆಯೋಜಿಸಿತು. ಆರಂಭಿಕ ರೋಗನಿರ್ಣಯ ಮತ್ತು ನಾಳೀಯ ಆರೈಕೆಯ ಮೂಲಕ ತಪ್ಪಿಸಬಹುದಾದ ಅಂಗವಿಕಲತೆಯನ್ನು ತಡೆಗಟ್ಟುವ ಬಗ್ಗೆ ಜಾಗೃತಿ ಮೂಡಿಸಲು 500ಕ್ಕೂ ಹೆಚ್ಚು ವೈದ್ಯರು, ನಾಳೀಯ ತಜ್ಞರು ಮತ್ತು ಅರೆವೈದ್ಯಕೀಯ ವೃತ್ತಿಪರರು ಫ್ರೀಡಂ ಪಾರ್ಕ್ನಲ್ಲಿ ವಿಧಾನಸೌಧಕ್ಕೆ ನಡೆದುಕೊಂಡು ಬಂದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಾದ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಭಾಗವಹಿಸಿ ಜೀವ ಮತ್ತು ಅಂಗಗಳನ್ನು ರಕ್ಷಿಸಲು ಶ್ರಮಿಸುತ್ತಿರುವ ವೈದ್ಯಕೀಯ ವೃತ್ತಿಪರರ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಇಂತಹ ಉಪಕ್ರಮಗಳು ಉತ್ತಮ ಆರೋಗ್ಯ ಸಾಕ್ಷರತೆಯನ್ನು ಉತ್ತೇಜಿಸುವುದಲ್ಲದೆ, ಸಕಾಲಿಕ ವೈದ್ಯಕೀಯ ಹಸ್ತಕ್ಷೇಪವು ಸಾವಿರಾರು ಜನರನ್ನು ಜೀವಮಾನದ ಅಂಗವೈಕಲ್ಯದಿಂದ ರಕ್ಷಿಸುವ ಹೆಚ್ಚು ಸಹಾನುಭೂತಿಯ ಸಮಾಜವನ್ನು ನಿರ್ಮಿಸುತ್ತದೆ ಎಂದು ಹೇಳುವ ಮೂಲಕ ಅವರು ಸಾರ್ವಜನಿಕ ಜಾಗೃತಿಯ ಮಹತ್ವವನ್ನು ಎತ್ತಿ ತೋರಿಸಿದರು. ನಾಳೀಯ ಆರೋಗ್ಯದ ಕಡೆಗೆ ಏಕತೆ ಮತ್ತು ಬದ್ಧತೆಯನ್ನು ಸಂಕೇತಿಸುವ ಮತ್ತು ಮಧುಮೇಹ, ಬಾಹ್ಯ ಅಪಧಮನಿಯ ಕಾಯಿಲೆ ಮತ್ತು ವಿಳಂಬಿತ ವೈದ್ಯಕೀಯ ಆರೈಕೆಯಿಂದ ಉಂಟಾಗುವ ಅಂಗ ನಷ್ಟವನ್ನು ತಡೆಗಟ್ಟುವ ವಾಕಥಾನ್ ವೈದ್ಯಕೀಯ ಭ್ರಾತೃತ್ವ ಮತ್ತು ಸಾರ್ವಜನಿಕರಿಂದ ವ್ಯಾಪಕ ಗಮನ ಸೆಳೆಯಿತು. ವಾಸ್ಕರ್ ನಾಯಕತ್ವದ ಮಾತುಗಳು: ಅಂಗ ಸಂರಕ್ಷಣೆಗಾಗಿ ಒಂದು ಯುನೈಟೆಡ್ ವಿಷನ್. ವಾಸ್ಕರ್ನ ಅಧ್ಯಕ್ಷರಾದ ಡಾ. ವೆಂಕಟೇಶ್ ರೆಡ್ಡಿ ಕೆ ಈ ಕಾರ್ಯಕ್ರಮದ ಧ್ಯೇಯವನ್ನು ಒತ್ತಿ ಹೇಳಿದರು. ಆರಂಭಿಕ ತಪಾಸಣೆ, ಜೀವನಶೈಲಿ ಮಾರ್ಪಾಡು ಮತ್ತು ಸಕಾಲಿಕ ನಾಳೀಯ ಹಸ್ತಕ್ಷೇಪವನ್ನು ಪ್ರೋತ್ಸಾಹಿಸುವ ಮೂಲಕ ಭಾರತವನ್ನು ಅಂಗಚ್ಛೇದನ ಮುಕ್ತ ರಾಷ್ಟ್ರವನ್ನಾಗಿ ಮಾಡುವುದು ನಮ್ಮ ಗುರಿಯಾಗಿದೆ. ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರು ಮತ್ತು ಪ್ರಾಥಮಿಕ ಆರೋಗ್ಯ ವೈದ್ಯರು ಚಿಹ್ನೆಗಳನ್ನು ಮೊದಲೇ ಗುರುತಿಸಿದರೆ ಹೆಚ್ಚಿನ ಅಂಗಚ್ಛೇದನಗಳನ್ನು ತಡೆಗಟ್ಟಬಹುದು ಎಂಬ ಸಂದೇಶವನ್ನು ನಾವು ಹರಡಲು ಬಯಸುತ್ತೇವೆ. ಇದಕ್ಕೆ ಹೆಚ್ಚುವರಿಯಾಗಿ ವಾಸ್ಕರ್ನ ಪ್ರಧಾನ ಕಾರ್ಯದರ್ಶಿ ಡಾ. ವಿಷ್ಣು ಎಂ ನಾಳೀಯ ಕಾಯಿಲೆಗಳು ಮೌನ ಬೆದರಿಕೆಗಳು. ಈ ವಾಕಥಾನ್ ನಮ್ಮ ಕರೆಯಾಗಿದೆ. ಸರಳ ನಾಳೀಯ ತಪಾಸಣೆಗಳು ಅಂಗವನ್ನು ಉಳಿಸುವುದು ಮತ್ತು ಒಂದನ್ನು ಕಳೆದುಕೊಳ್ಳುವುದರ ನಡುವಿನ ವ್ಯತ್ಯಾಸವನ್ನು ಮಾಡಬಹುದು ಎಂಬುದನ್ನು ಪ್ರತಿಯೊಬ್ಬ ನಾಗರಿಕರು ತಿಳಿದುಕೊಳ್ಳಬೇಕು. ವಾಸ್ಕರ್ನ ಖಜಾಂಚಿ ಡಾ. ಮುರಳಿ ಕೃಷ್ಣ ಎನ್ ಅಗಾಧವಾದ ಭಾಗವಹಿಸುವಿಕೆಯನ್ನು ಗಮನಿಸಿದರು. ವೈದ್ಯರು ಮತ್ತು ಪ್ಯಾರಾಮೆಡಿಕಲ್ ತಂಡಗಳಿಂದ ಬಂದ ಬಲವಾದ ಹಾಜರಾತಿಯಿಂದ ನಾವು ಪ್ರೋತ್ಸಾಹಿಸಲ್ಪಟ್ಟಿದ್ದೇವೆ. ಅವರ ಉಪಸ್ಥಿತಿಯು ಸಮುದಾಯಗಳಿಗೆ ಸೇವೆ ಸಲ್ಲಿಸಲು ಮತ್ತು ಅನಗತ್ಯ ದುಃಖವನ್ನು ತಡೆಗಟ್ಟಲು ನಮ್ಮ ಸಾಮೂಹಿಕ ಸಮರ್ಪಣೆಯನ್ನು ಬಲಪಡಿಸುತ್ತದೆ.
It's an important day for us because vascular disease is a disease of old age, and we are seeing a lot of people now heading towards amputations compared to the rest of the world because of neglect and because of lack of awareness of vascular disease. So hence, the purpose of Vascular Society of India and Vascular Society of Karnataka is to spread awareness of vascular disease, and hopefully old people, as they go forward, if they are aware of what disease is happening, they can prevent amputations in the future. So this is the message we want to convey, and that is the effort of today's walkathon.
So good morning to all. As we just created this program to create awareness among the public, the main intention is to prevent the amputation. Amputation, main one of the major causes is diabetes and hypertension, that is smoking now, and as we told, increase of the lifestyle, change of lifestyle thing. So we all urge all the public to be just stick to the do the regular, maintain their health profile and control the diabetes and prevent the amputation.
ಈ ಮುಖ್ಯ ಗುರಿ ಏನಂತ ಅಂದರೆ, ಕಾಲು ಒಂದು ಪರ್ಸನ್ ಕಾಲು ಕಳ್ಕೊಂಡೇ ಇರೋ ಥರ ಪ್ರಿವೆಂಟ್ ಮಾಡೋದು. ಯಾಕಂದರೆ ಒಂದು ಕಾಲು ಉಳಿಸಿದ್ರೆ ಒಂದು ಕುಟುಂಬನೇ ಉಳಿಯುತ್ತೆ. ಸೊ ಇದು ಭಾಳ ಇಂಪಾರ್ಟೆಂಟ್ ವಿಷಯ. ಈ ಮುಂಚೆ ಏನಂತಂದರೆ, ಈ ವ್ಯಾಸ್ಕ್ಯುಲರ್ ಸರ್ಜನ್ಸ್ ಅಂದರೆ ಈ ಕಾಲಿಂದು ಕಟ್ ಮಾಡ್ದಂಗೆ ಉಳಿಸೋ ಈ ಶಸ್ತ್ರಚಿಕಿತ್ಸಕರು ಭಾಳ ಕಡಿಮೆ ಅಂತ ಇದ್ರು. ಈಗ ಎಲ್ಲ ಕಡೆನೂ ಇದ್ದಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಜಯದೇವ ಹಾಸ್ಪಿಟ್ಲ್ ಆ ಥರ ಇದರಲ್ಲಿ ಇದ್ದಾರೆ, ಟ್ರಸ್ಟ್ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಕಾರ್ಪೊರೇಟ್ ಹಾಸ್ಪಿಟಲ್ಸಲ್ಲಿ ಇದ್ದಾರೆ. ಒಂದು ದುಡ್ಡಿನ ಸಮಸ್ಯೆಯಿಂದ ಯಾರಿಗೂ ಚಿಕಿತ್ಸೆ ಬರದೇ ಇರೋ ಥರ ಸಮಸ್ಯೆ ಆಗಲ್ಲ. ಸೊ ತಕ್ಷಣವೇ ಕಾಲು ಯಾವುದೇ ಕಾರಣಕ್ಕೆ ಕಾಲು ಗಾಯ ಆದರೆ ತಕ್ಷಣವೇ ವ್ಯಾಸ್ಕ್ಯುಲರ್ ಸರ್ಜರಿ ಎವ್ಯಾಲ್ಯೂಯೇಷನ್ ಒಂದು ಹಾಕಬೇಕು. ಯಾಕಂದರೆ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದ್ರೆ ನಾವು 95% ಜನಕ್ಕೆ ಕಾಲು ಉಳಿಸ್ದಂಗೆ, ಕಾಲು ಕಟ್ಟಾಗದಂಗೆ ನಾವು ಪ್ರಯತ್ನ ಮಾಡಿ ಉಳಿಸ್ಬೋದು. ಸೊ ಯಾವುದೇ ಇದು ಕಾಲು ಗಾಯ ಆದರೆ ತಕ್ಷಣ ನೀವು ಹತ್ರದಲ್ಲಿ ಇರೋ ವ್ಯಾಸ್ಕ್ಯುಲರ್ ಸರ್ಜನ್ನ ಸಂಪರ್ಕಿಸಿ. ಆ್ಯಂಡ್ ಸ್ಮೋಕಿಂಗ್ ಭಾಳ ಇಂಪಾರ್ಟೆಂಟ್ ಕಾಯಿಲೆ. ಈ ಧೂಮಪಾನ ಸೇದೋದ್ರಿಂದ ಭಾಳ ಇಂಪ್ಯಾಕ್ಟ್ ಆಗುತ್ತೆ ಕಾಲಿಗೆ, ಹಾರ್ಟ್ಗೆ, ಬ್ರೈನ್ಗೆ ಎಲ್ಲದಕ್ಕೂ. ಈ ಕಾಲಿಂದಲ್ಲಿ ಇನ್ನೊಂದು ಪೆಕ್ಯುಲರ್ ಸಮಸ್ಯೆ ಅಂತಂದರೆ, ಈಗ ಒಂದು ಕಾಲು ಪ್ರಾಬ್ಲಮ್ ಆಗಿ ಅವ್ರ ಕಾಲು ಏನಾದ್ರು ಕಟ್ಟಾದರೆ, ಈಗ ನೀವು ಇವತ್ತು ಸಮಾವೇಶದಲ್ಲಿ ನೋಡಿರೋ ಮೂರು ಜನ, ಒಂದು 10ರಿಂದ 15% ಜನ ಮಾತ್ರ ಕೃತಕ ಕಾಲು ಹಾಕೊಂಡು ಓಡಾಡ್ಬೋದು. ಮಿಕ್ಕಿದವರೆಲ್ಲರೂ ಬೆಡ್ ರಿಡನ್ ಆಗ್ಬಿಡ್ತಾರೆ. ಅವ್ರನ್ನ ನಮ್ಮ ಇಂಡಿಯನ್ ಸೊಸೈಟಿಯಲ್ಲಿ ಇಂಡಿಪೆಂಡೆಂಟ್ ಆಂಬುಲೇಷನ್ ಭಾಳ ಕಡಿಮೆ. ಅವ್ರು ನೋಡ್ಕೊಳ್ಳಿಕ್ಕೆ ಇನ್ನೊಬ್ಬರು. ಸೊ ಆ ಥರ ಒಂದು ನಾಲ್ಕು ಜನ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಇಬ್ಬರು ಜಾಬ್ಲೆಸ್ ಆಗ್ತಾರೆ, ಕೆಲಸ ಇಲ್ದಂಗೆ ಆಗ್ತಾರೆ, ಇನ್ಕಮ್ಮು ಎಲ್ಲ ಕಡಿಮೆ ಆಗ್ಬಿಡುತ್ತೆ, ಸಂಸಾರನೇ ಬೀದಿ ಬರುತ್ತೆ. ಸೊ ಕಾಲು ಉಳಿಸಿ, ಒಂದು ಕುಟುಂಬನೇ ಉಳಿಸಿ. Thank you.
ಇದು ಭಾಳ ಸ್ಪೆಷಲೈಸ್ ಫೀಲ್ಡ್. ಇದರೊಳಗೆ 60% ಭಾಗ ವ್ಯಾಸ್ಕ್ಯುಲರ್ ಸರ್ಜರಿ ಕಾಲಲ್ಲಿ ನಡೀತದೆ. ಕಾಲಲ್ಲಿ ನೀವು ಹಾರ್ಟ್ ಅಟ್ಯಾಕ್ ಕೇಳಿದಿರಲ್ಲ, ಕಾಲು ಅಟ್ಯಾಕ್ ಆಗ್ಬೋದು. ಕಾಲು ಅಟ್ಯಾಕ್ ಅಂದರೆ ಕಾಲು ರಕ್ತನಾಳ ಸಂಕುಚಿತವಾಗಿ ಬ್ಲಾಕ್ ಆಗುತ್ತೆ. ಬ್ಲಾಕಿಗೆ ರಕ್ತ ಹರಿಯೋದಿಲ್ಲ ಸರಿಯಾಗಿ. ಇದು ಮೋಸ್ಟ್ಲಿ ಆಗೋದು ವಯಸ್ಸಾದವ್ರಿಗೆ, diabetes, cholesterol. Same heart attack ಆಗುತ್ತಲ್ಲ, ಅದೇ ಥರ ಕಾಲು ಅಟ್ಯಾಕ್. ನಡೆಯೋಕ್ಕೆ ತೊಂದರೆ ಆಗುತ್ತೆ. ಕ್ರಮೇಣ ಜಾಸ್ತಿ, ಪದೇ ಪದೇ ಜಾಸ್ತಿ ಆಗಿ ಇವೆಂಚುಲಿ ಏನಾಗುತ್ತೆ, ಗ್ಯಾಂಗ್ರೀನ್. ಗ್ಯಾಂಗ್ರೀನ್ ಅಂದರೆ ಅಂಗಕ್ಷಯ, ಅಂದರೆ ಬೆರಳು ಕಪ್ಪಾಗುತ್ತೆ, ಕಾಲು ಹೋಗ್ಬೋದು, ಕಾಲು ಕಳ್ಕೊಬೋದು. ಕಾಲು ಹೋಗೋದು ಅಷ್ಟು ಸುಲಭ ಅಲ್ಲ. ಹಾರ್ಟ್ ಅಟ್ಯಾಕ್, ಕಾಲು ಅಟ್ಯಾಕು ಹಾರ್ಟ್ ಅಟ್ಯಾಕಿಂತ ಕೆಟ್ಟದು. ಹಾರ್ಟ್ ಅಟ್ಯಾಕ್ ಆದರೆ 34% ಜನಕ್ಕೆ ಜೀವಕ್ಕೆ ಅಪಾಯ ಬರುತ್ತೆ. ಕಾಲು ಅಟ್ಯಾಕ್ ಆದರೆ ಅದಕ್ಕಿಂತ ಜಾಸ್ತಿ ಜನ ಬರುತ್ತೆ. ಪ್ರಪಂಚದಲ್ಲಿ ಎರಡು ಕಾಯಿಲೆ, ಲಂಗ್ ಕ್ಯಾನ್ಸರ್, ಆಮೇಲೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್, ಅದು ಭಾಳ ಕೆಟ್ಟದ್ದು. ಮೂರನೇದು ಆ್ಯಂಪುಟೇಷನ್. ಯಾಕೆ ಆ್ಯಂಪುಟೇಷನ್? ಕಾಲು ತೆಗೆದುಬಿಟ್ರೆ ಜನಕ್ಕೆ ನಡೆಯೋದು ಕಷ್ಟ ಆಗುತ್ತೆ, ಭಾಳ ಹತ್ರ ಇದೆ, ಅವಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ. ಅದ ಆ್ಯಂಪುಟೇಷನ್ ಕಡಿಮೆ ಮಾಡಬೇಕು ಅಂತ ಈ ವಾಕಥಾನ್ ಮಾಡ್ತಾ ಇದ್ದೀವಿ ವ್ಯಾಸ್ಕುಲರ್ ಸೊಸೈಟಿ ಇಂಡಿಯಾ. ಎಲ್ಲರಿಗೂ ಅರಿವು ಬರಲಿ, ಡಾಕ್ಟ್ರು ಅರಿವು ಬರಲಿ, ಪ್ರಜೆಗಳಿಗೆ ಅರಿವು ಬರಲಿ. Let there be awareness that amputation is preventable. ಮೊದಲೇ ನೀವು ಡಾಕ್ಟರ್ ನೋಡಿದ್ರೆ ಎಲ್ಲರಿಗೂ ಆಪ್ರೇಷನ್ ಬೇಕಿಲ್ಲ, ಮೆಡಿಸಿನ್ನೇ ಮಾಡೋದು ಮುಕ್ಕಾಲು ವಾಸಿ. ಪ್ರಿವೆಂಟಬಲ್, ಕಡಿಮೆ ಮಾಡೋದು ಜೀವಕ್ಕೂ ಹಾನಿ ಕಡಿಮೆ ಆಗುತ್ತೆ. ಸೊ ನೀವು ಮುತುವರ್ಜಿಯಿಂದ ನೋಡ್ಕೋಬೇಕು ಕಾಲು. ನಮಸ್ಕಾರ.
ಸರ್, ಇದು ಪ್ರಿಕಾಷನ್ ಮಾಡ್ಬೇಕಂದ್ರೆ ಏನು, ಇದೆಲ್ಲ ಏನು ಸಿಂಪ್ಟಮ್ಸ್ ಏನು ಸರ್?
ಪ್ರಿಕಾಷನ್ ಮಾಡೋಕ್ಕೆ ಫಸ್ಟ್ ಸಿಂಪ್ಟಮ್ ಬರೋದು ನಡೆಯುವಾಗ ನೋವು ಬರ್ತದೆ. ನೀವು 5 ಕಿಲೋಮೀಟರ್ ನಡೀತದೆ, ಆಮೇಲೆ 3 ಕಿಲೋಮೀಟ್ರೇ ಕಾಲು ನೋವು ಬರುತ್ತೆ, ಆಮೇಲೆ 2 ಕಿಲೋಮೀಟ್ರ್, 1 ಕಿಲೋಮೀಟ್ರ್, ಆಮೇಲೆ ನಡೆಯೋಕ್ಕೆ ಆಗಲ್ಲ, ಕ್ರಮೇಣ ಜಾಸ್ತಿ, ಆಮೇಲೆ ಗಾಯ ಆದರೆ ವಾಸಿ ಆಗಲ್ಲ. ಇಂಡಿಯಾ ಪ್ರಿಕಾಷನ್ ಅಂದರೆ ಡಯಾಬಿಟಿಸ್ ಭಾಳ ಜಾಸ್ತಿ ನಮ್ಮ ದೇಶ, ಎಲ್ಲರಿಗೂ ಗೊತ್ತಿದ್ದಂಗೆ. ಡಯಾಬಿಟಿಸ್ ಅವ್ರು ಬರೀ ಕಾಲು ನಡೆದ್ರೆ ಅವ್ರಿಗೆ ಗಾಯ ಆಗ್ಬೋದು. ನಮ್ಮ ರೋಡ್ ನೋಡಿದ್ರೆ ಲೈಕ್ ತಾನೆ ಹೆಂಗಿದೆ ಅಂತ. ಗಾಯ ಆದರೆ ಇನ್ಫೆಕ್ಷನ್ ಆಗೋದು ಜಾಸ್ತಿ. ಗಾಯ ಮಾಡಿ ಚಪ್ಪಲಿ ಹಾಕ್ಕೊಂಡ್ರೆ ಡಯಾಬಿಟಿಸ್ ಅರ್ಧ ಜನಕ್ಕೆ ಕಾಲು ಹೋಗೋದು ಕಡಿಮೆ ಆಗುತ್ತೆ. ಚಪ್ಪಲಿ ಬೇರೆ ಏನು ಬೇಡ, ಆಪ್ರೇಷನ್ ಬೇಕಿಲ್ಲ, ಮೆಡಿಸನ್ ಬೇಕಿಲ್ಲ, ಕಾಲು ಗಾಯ ಮಾಡ್ಕೊಂಡು. ಈ ದೇಶ ಪ್ರಾಬ್ಲಮ್ ಅಂದರೆ ಗಾಯ ಆದ ತಕ್ಷಣ ಇನ್ಫೆಕ್ಷನ್ ಭಾಳ ಬೇಗ ಆಗ್ಬಿಡುತ್ತೆ. ಗಲೀಜು ದೇಶ, ನಮ್ಗೆ ಏನು ಮಾಡೋಕ್ಕಾಗಲ್ಲ ಅದನ್ನ ಸದ್ಯಕ್ಕೆ, ನಾಯಿ ಮನುಷ್ಯರು ಎಲ್ಲ. ಸೊ ಮೊದಲು ನಡೆಯೋಕ್ಕಾಗಲ್ಲ ಡಾಕ್ಟರ್ ನೋಡಬೇಕು, ಮೆಡಿಕಲ್ ಟ್ರೀಟ್ಮೆಂಟು, ಕಾಲಿಗೆ ಗಾಯ ಆಗದೆ ನೋಡಬೇಕು. ದೇವಸ್ಥಾನದಲ್ಲೂ ಏನಾದರೂ ಹಾಕ್ಕೋಬೇಕು, ಚಪ್ಪಲಿ ಹಾಕೊಳಕ್ಕಾಗಲ್ಲ, ಸಾಕ್ಸು ಆ ಥರದ್ದು ಹಾಕ್ಕೊಂಡು ಗಾಯ ಮಾಡ್ಕೋಬೇಕು. ಗಾಯ ಆಗದೆ ಹೋದರೆ ಕಾಲಾಗೋ ಚಾನ್ಸ್ ಭಾಳ ಕಡಿಮೆ. 85% ಆ್ಯಂಪುಟೇಷನ್ ಆಗೋದು ಗಾಯ ಶುರುವಾದ ಮೇಲೆ. ಅಂದರೆ ಗಾಯ ಆಗದೆ ಹೋದರೆ ಆ್ಯಂಪುಟೇಷನ್ ಆಗೋದು, ಆ್ಯಂಪುಟೇಷನ್ ಆಗದೆ ಜೀವಕ್ಕೆ ಅಪಾಯ.
Thank you sir. Thank you sir. Good morning doctor.